ಅನುದಿನದ ಪರಲೋಕ ಮನ್ನಾ, ಡಿಸೆಂಬರ್ ಇಪ್ಪತ್ನಾಲ್ಕು. ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಏಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಎಂದನು. ಮತ್ತಾಯ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. ದೈವಾನುಗ್ರಹದ ಮೇರೆಗೆ ನಡೆಯುವ ಸಣ್ಣ ಸಣ್ಣ ಘಟನೆಗಳನ್ನು ನಾವು ಗಮನಿಸಬೇಕು. ದೇವರು ರಕ್ಷಕನ ಜನನವನ್ನು ಹಾಗೂ ಆತನ ಮೂಲಕ ಸುವಾರ್ತೆಯ ಸಂದೇಶವನ್ನು ದೇವ ಜನರನ್ನು ಬಲಪಡಿಸಲಿಕ್ಕಾಗಿ ಕಳುಹಿಸಿಕೊಟ್ಟದ್ದನ್ನು ನಾವು ಗ್ರಹಿಸಬೇಕಾಗಿದೆ. ಹಿಂದೆ ದೇವರು ಚಿಕ್ಕ ಚಿಕ್ಕ ಸಂಗತಿಗಳ ವಿಷಯವಾಗಿ ಎಚ್ಚರಿಕೆ ವಹಿಸಿದ್ದನ್ನು ನಾವು ಗ್ರಹಿಸುವುದಾದರೆ, ಅಂದರೆ ತಿಳುಕೊಳ್ಳುವುದಾದರೆ, ಅವುಗಳು ನಮ್ಮ ವಿಶ್ವಾಸಕ್ಕೆ ಬುನಾದಿಯಾಗಿ ದೇವರು ತನ್ನ ಯೋಜನೆಯಂತೆ ಭವಿಷ್ಯದಲ್ಲಿ ನಿರ್ವಹಿಸುವ ಕಾರ್ಯಗಳ ಬಗ್ಗೆ ನಂಬಿಕೆ ಹೆಚ್ಚಾಗುವುದು. ಅದರಲ್ಲೂ ದೇವರು ಮಾಡಿರುವ ಅಪರಿಮಿತ ವಾಗ್ದಾನಗಳು ಬೆತ್ಲೆಹೇಮಿನಲ್ಲಿ ಜನಿಸಿದ ನಮ್ಮ ಕರ್ತನಲ್ಲಿ ಕ್ರೋಢೀಕೃತವಾಗಿದೆ ಎಂಬುದು ನಮ್ಮ ವಿಶ್ವಾಸವನ್ನು ಇನ್ನೂ ಹೆಚ್ಚಿಸುವುದು. ಹಾಗೆಯೇ ದೈವ ಯೋಜನೆಯ ಅತಿ ಹೆಚ್ಚಿನ ಸಂಗತಿಗಳು ನೆರವೇರುತ್ತಿರುವುದನ್ನು ಹಾಗೂ ಮುಂದೆ ನೆರವೇರುವುದನ್ನು ನಾವು ತಿಳಿಯುವುದಾದರೆ, ನಮ್ಮ ಕರ್ತನಲ್ಲಿ ನಮ್ಮ ನಂಬಿಕೆಯು ವ್ಯಕ್ತಿಗತವಾಗಿಯೂ ಖಾಸಗಿಯಾಗಿಯೂ ದೃಢೀಕರಿಸಲ್ಪಟ್ಟು ಆತನ ಅನುಗ್ರಹ ಮತ್ತು ಕೃಪೆ ತುಂಬಿ ತುಳುಕಾಡುವುದು. ರಿಫ್ರೆಂಟ್ ಎರಡು ಸಾವಿರದ ಐದುನೂರ ಐವತ್ತಾರು.
ನಮಸ್ಕಾರ. ಇಂದಿನ ನಮ್ಮ ಆಳವಾದ ನೋಟಕ್ಕೆ ಸ್ವಾಗತ. ನಮ್ಮ ಮುಂದೆ ಇವತ್ತು ಆಮ್, ಡಿಸೆಂಬರ್ ಇಪ್ಪತ್ನಾಲ್ಕರ ಡೇಲಿ ಹೆವೆನ್ಲಿ ಮನ್ನಾದಿಂದ ಒಂದು ಚಿಕ್ಕ ಭಾಗ ಇದೆ.
ಹ್ಮ್.
ಇದರ ಆರಂಭದಲ್ಲೇ ಮತ್ತಾಯಿ ಒನ್ ಪಾಯಿಂಟ್ ಟ್ವೆಂಟಿ ಒನ್ರ ವಾಕ್ಯವಿದೆ. ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದ್ರೆ ಆತನು ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸುವನು.
ಹೌದು.
ನಮ್ಮ ಇವತ್ತಿನ ಕೆಲಸ ಏನಂದ್ರೆ, ಈ ಬರಹವು ನಂಬಿಕೆ ಮತ್ತು ನಮ್ಮ ದೈನಂದಿನ ಜೀವನದ ನಡುವೆ ಹೇಗೆ ಒಂದು ಸೇತುವೆಯನ್ನ ಕಟ್ಟುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು.
ಸರಿ.
ಸರಿ, ಈ ಬರಹದ ಮುಖ್ಯವಾದಕ್ಕೆ ಬರೋಣ. ಇದು ಏನ್ ಹೇಳುತ್ತೆ ಅಂದ್ರೆ, ಯೇಸುವಿನ ಜನನದ ಹಿಂದಿನ ಸಣ್ಣಪುಟ್ಟ ಘಟನೆಗಳನ್ನ ಗಮನಿಸಿ ಅಂತ.
ಹೌದು.
ಇವು ಕೇವಲ ಆಕಸ್ಮಿಕಗಳಲ್ಲ, ಬದಲಿಗೆ ಒಂದು ದೊಡ್ಡ ದೈವಿಕ ಯೋಜನೆಯ ಭಾಗ ಅಂತ ನೋಡಿದಾಗ ನಂಬಿಕೆ ಗಟ್ಟಿಯಾಗುತ್ತೆ ಅಂತ ಇದರ ನಿಲುವು.
ಹೌದು, ಇಲ್ಲಿ ಬಳಸಲಾಗ್ತಿರೋ ಮುಖ್ಯ ಪರಿಕಲ್ಪನೆ ದೈವಿಕ ಯೋಜನೆ ಅಥವಾ ಅದೇ ಡಿವೈನ್ ಪ್ರಾವಿಡೆನ್ಸ್.
ಡಿವೈನ್ ಪ್ರಾವಿಡೆನ್ಸ್.
ಅಂದ್ರೆ ಜಗತ್ತಲ್ಲಿ ನಡೆಯೋ ಘಟನೆಗಳ ಹಿಂದೆ ಒಂದು ಉದ್ದೇಶಪೂರ್ವಕ ಶಕ್ತಿ ಇದೆ ಅನ್ನೋ ನಂಬಿಕೆ.
ಹ್ಮ್
ಇದು ಕೇವಲ ವಿಧಿ ಅಂತ ಹೇಳೋದಕ್ಕಿಂತ ಸ್ವಲ್ಪ ಭಿನ್ನ.
ಓಕೆ, ಅದು ಹೇಗೆ?
ಯಾಕಂದ್ರೆ ವಿಧಿ ಅಂದಾಗ ಅದಕ್ಕೊಂದು ಉದ್ದೇಶ ಇರಬೇಕಂತಿಲ್ಲ ಅಲ್ವಾ? ಅದು ಕೇವಲ ಒಂದು ಒಂದು ಘಟನೆಗಳ ಸರಪಳಿಯಷ್ಟೇ.
ಸರಿ.
ಆದರೆ ದೈವಿಕ ಯೋಜನೆ ಅನ್ನೋದು ಒಂದು ನಿರ್ದಿಷ್ಟ ಗುರಿಗೋಸ್ಕರ ನಡೀತಿರೋ ಪ್ರಕ್ರಿಯೆ ಅನ್ನೋ ಅರ್ಥ ಕೊಡುತ್ತೆ.
ಓಕೆ, ಅದು ಒಂದು ಮುಖ್ಯವಾದ ವ್ಯತ್ಯಾಸ. ಹಾಗಾದ್ರೆ ಈ ಬರಹ ಆ ವಾದವನ್ನ ಹೇಗೆ ಮುಂದೆ ತಗೊಂಡು ಹೋಗುತ್ತೆ?
ಹ್ಮ್ ಹ್ಮ್
ಆ ದೊಡ್ಡ ಯೋಜನೆಯಿಂದ ವೈಯಕ್ತಿಕ ನಂಬಿಕೆಗೆ ಆ ಜಿಗಿತ ಹೇಗಾಗುತ್ತೆ?
ಸರಿ, ಅಲ್ಲೇ ಇದರ ತರ್ಕ ಸ್ಪಷ್ಟವಾಗೋದು. ಬರಹ ಏನ್ ಹೇಳುತ್ತೆ ಅಂದ್ರೆ, ಇತಿಹಾಸದ ಅಷ್ಟು ದೊಡ್ಡ ಘಟನೆಯಾದ ಯೇಸುವಿನ ಜನನದ ಪ್ರತಿಯೊಂದು ಸಣ್ಣ ವಿವರವನ್ನು ದೇವರು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರೆ, ಭವಿಷ್ಯದಲ್ಲಿ ಆತನು ಕೊಟ್ಟಿರೋ ಅತ್ಯಂತ ಶ್ರೇಷ್ಠ ಮತ್ತು ಅಮೂಲ್ಯವಾದ ವಾಗ್ದಾನಗಳನ್ನು ಪೂರೈಸುವ ಶಕ್ತಿ, ಜ್ಞಾನ ಆತನಿಗಿದೆ ಅಂತ ನಂಬಲಿಕ್ಕೆ ಇದೊಂದು ಬಲವಾದ ಕಾರಣವಾಗುತ್ತೆ.
ಹೌದು. ಅಂದ್ರೆ ಗತಕಾಲದ ಪುರಾವೆಗಳು ಭವಿಷ್ಯದ ಭರವಸೆಗೆ ಒಂದು ರೀತಿ ಅಡಿಪಾಯ.
ಎಕ್ಸಾಕ್ಟ್ಲಿ, ಹೌದು, ಅದೇ ಪಾಯಿಂಟ್.
ನನ್ಗಿದು ಇದು ಅರ್ಥ ಆಗ್ತಿದೆ.
ಹ್ಮ್
ಆದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ.
ಹೇಳಿ.
ಎಲ್ಲವೂ ಒಂದು ದೈವಿಕ ಯೋಜನೆಯ ಭಾಗ ಅಂತ ನಂಬಿದ್ರೆ ಅದು ನಮ್ಮನ್ನ ನಮ್ಮನ್ನ ಒಂದು ರೀತಿ ನಿಷ್ಕ್ರಿಯರನ್ನಾಗಿ ಮಾಡಲ್ವಾ?
ಹ್ಮ್ ಹ್ಮ್
ಎಲ್ಲಾ ಆಗ್ತಿದೆ, ನಾನೇನೂ ಮಾಡ್ಬೇಕಾಗಿಲ್ಲ ಅನ್ನೋ ಆ ಮನಸ್ಥಿತಿಗೆ ದಾರಿ ಮಾಡ್ಕೊಡ್ಬೋದಲ್ವೇ?
ಹ್ಮ್ ಖಂಡಿತ, ಅದು ಒಂದು ಸಾಧ್ಯತೆ. ನೋಡಿ, ಈ ಬರಹ ಆ ಪ್ರಶ್ನೆಗೆ ನೇರವಾಗಿ ಉತ್ತರಿಸಲ್ಲ.
ಸರಿ.
ಆದರೆ ಅದರ ಒಳಾರ್ಥವನ್ನ ನಾವು ಹೀಗೆ ಗ್ರಹಿಸಬಹುದು. ಇಲ್ಲಿ ನಂಬಿಕೆ ಅಂದ್ರೆ ಸುಮ್ಮನೆ ಕೂರೋದಲ್ಲ.
ಓಕೆ.
ಬದಲಿಗೆ ನಮ್ಮ ಪ್ರಯತ್ನಗಳ ನಡುವೆಯೂ ನಮ್ಮ ನಿಯಂತ್ರಣ ಮೀರಿದ ವಿಷಯಗಳ ಬಗ್ಗೆ ವಿಪರೀತ ಚಿಂತೆ ಮಾಡದೆ ಒಂದು ದೊಡ್ಡ ಶಕ್ತಿಯ ಮೇಲೆ ಭರವಸೆ ಇಡೋದು.
ಓ ಸರಿ, ಒಂದು ಮಾನಸಿಕ ನೆಮ್ಮದಿ ಕೊಡುವ ಚೌಕಟ್ಟು.
ಹೌದು, ನಮ್ಮ ಕೈಲಾದದ್ದನ್ನ ಮಾಡಿ ಫಲಿತಾಂಶವನ್ನ ಆ ಯೋಜನೆಗೆ ಬಿಡೋದು.
ಸರಿ, ಆ ದೃಷ್ಟಿಕೋನ ತುಂಬಾ ಆಸಕ್ತಿದಾಯಕವಾಗಿದೆ. ಹಾಗಾದ್ರೆ ಈ ಬೃಹತ್ ಐತಿಹಾಸಿಕ ಯೋಜನೆಯ ಮೇಲಿನ ನಂಬಿಕೆಯನ್ನ ನಮ್ಮ ವೈಯಕ್ತಿಕ ಮತ್ತು ಖಾಸಗಿ ವ್ಯವಹಾರಗಳಿಗೆ ಅನ್ವಯಿಸೋದು ಹೇಗೆ?
ಹ್ಮ್ ಅದೇ ಅಲ್ವಾ ಈ ಬರಹದ ತಿರುಳು?
ಖಂಡಿತ, ಬರಹ ಮಾಡೋ ಅದ್ಭುತವಾದ ಜಿಗಿತುವೆ ಅದು.
ಹ್ಮ್
ಅದು ಹೇಳೋದಿಷ್ಟೇ, ಇಡೀ ಸಾಮ್ರಾಜ್ಯಗಳ ಭವಿಷ್ಯವನ್ನೇ ನಿರ್ಧರಿಸುವಷ್ಟು ದೊಡ್ಡ ಯೋಜನೆಯನ್ನ ನಿಭಾಯಿಸಬಲ್ಲ ಶಕ್ತಿ.
ಓಕೆ, ನಿಮ್ಮ ಜೀವನದ ಸಣ್ಣಪುಟ್ಟ ಸಮಸ್ಯೆಗಳ ಬಗ್ಗೆ, ನಿಮ್ಮ ದೈನಂದಿನ ಚಿಂತೆಗಳ ಬಗ್ಗೆ ಕಾಳಜಿ ವಹಿಸುವುದಿಲ್ವೇ?
ಆ ಹೋಲಿಕೆ.
ಹೌದು, ಆ ಹೋಲಿಕೆಯೇ ವೈಯಕ್ತಿಕ ಧೈರ್ಯವನ್ನ ತುಂಬೋ ಸಾಧನ.
ಇದೊಂದ್ ರೀತಿ ಬ್ರಹ್ಮಾಂಡವನ್ನೇ ನಿಭಾಯಿಸಬಲ್ಲ ಯೋಜನೆ ನಿಮ್ಮ ಮಂಗಳವಾರದ ಮೀಟಿಂಗ್ ಬಗ್ಗೆನೂ ತಲೆ ಕೆಡಿಸ್ಕೊಳ್ಬಲ್ದು ಅಂತ ಹೇಳಿದ ಹಾಗೆ.
ಹೌದು ಹೌದು, ಅದೇ. ಇದು ದೊಡ್ಡ ಪ್ರಮಾಣದ ನಂಬಿಕೆಯನ್ನ ಆ, ಸಣ್ಣ ವೈಯಕ್ತಿಕ ಮಟ್ಟಕ್ಕೆ ತಂದುಕೊಡುತ್ತ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಬರಹ ಒಂದು ಹ್ಮ್ ಐತಿಹಾಸಿಕ ಮಾದರಿಗಳನ್ನ ಬಳಸಿ ವೈಯಕ್ತಿಕ ಆತಂಕವನ್ನ ಕಡಿಮೆ ಮಾಡೋ ಒಂದು ವಿಧಾನ.
ಆಧ್ಯಾತ್ಮಿಕ ತಂತ್ರ.
ದೊಡ್ಡ ಚಿತ್ರವನ್ನ ನೋಡಿ ಸಮಾಧಾನ ಪಟ್ಕೊಳ್ಳೋದು.
ಹೌದು, ನೀವು ಅದನ್ನ ಸರಿಯಾಗಿ ಹಿಡಿದಿದ್ದೀರಿ. ಇದು ಮ್ಯಾಕ್ರೋ ಮತ್ತು ಮೈಕ್ರೋ ವಿಷಯಗಳ ನಡುವೆ ಒಂದು ಭಾವನಾತ್ಮಕ ಸಂಪರ್ಕವನ್ನ ಕಲ್ಪಿಸುತ್ತೆ.
ಸರಿ.
ಆದರೆ ಇದು ನಮ್ಮನ್ನ ಕೊನೆಯಲ್ಲಿ ಒಂದು ದೊಡ್ಡ ಪ್ರಶ್ನೆ ಮುಂದೆ ನಿಲ್ಲಿಸುತ್ತೆ.
ಅದೇನು?
ನೋಡಿ, ಈ ಬರಹ ಗತಕಾಲದ ಘಟನೆಗಳನ್ನ ನೋಡಿ ಭವಿಷ್ಯಕ್ಕಾಗಿ ನಂಬಿಕೆ ಇಡಿ ಅಂತ ಹೇಳುತ್ತೆ.
ಹೌದು.
ಹಾಗಾದ್ರೆ ನಮ್ಮ ಸ್ವಂತ ಜೀವನದಲ್ಲಿ ಯಾವುದೂ ದೈವಿಕ ಯೋಜನೆಯ ಭಾಗ ಮತ್ತು ಯಾವುದು ಕೇವಲ ಕಾಕತಾಳೀಯ?
ಅಥವಾ ಆಕಸ್ಮಿಕ.
ಹೌದು.
ಅದನ್ನ ಗುರುತಿಸೋದು ಹೇಗೆ?
ಉದಾಹರಣೆಗೆ
ಈಗ ಒಂದು ಟ್ರೈನ್ ಮಿಸ್ ಆಗಿ ದೊಡ್ಡ ಅಪಘಾತದಿಂದ ಪಾರಾದ್ರೆ ಅದು ದೈವಿಕ ಯೋಜನೆಯೇ ಅಥವಾ ಕೇವಲ ಅದೃಷ್ಟವೇ?
ಹ್ಮ್ ನಿಜ.
ಈ ಬರಹ ಅದಕ್ಕೆ ಯಾವುದೇ ನಿಯಮ ಅಥವಾ ವಿಧಾನವನ್ನ ಆ, ಕೊಡೋದಿಲ್ಲ.
ಓ.
ಆ ವ್ಯತ್ಯಾಸವನ್ನ ಗುರುತಿಸೋ ಜವಾಬ್ದಾರಿಯಿಂದ ಸಂಪೂರ್ಣವಾಗಿ ಓದುಗರ ನಂಬಿಕೆ ಮತ್ತು ವಿವೇಚನೆಗೆ ಬಿಟ್ಬಿಡುತ್ತೆ.
ಅದು ನಿಜಕ್ಕೂ ಚಿಂತನೆಗೆ ಹಚ್ಚುವ ವಿಷಯ. ಅಂದ್ರೆ ನಮ್ಮ ಜೀವನದ ಘಟನೆಗಳನ್ನ ನಾವು ಹೇಗೆ ಅರ್ಥೈಸಿಕೊಳ್ಳುತ್ತೀವಿ ಅನ್ನೋದರ ಮೇಲೆ ಎಲ್ಲವೂ ನಿಂತಿದೆ.
ಖಂಡಿತವಾಗಿಯೂ.
ಈ ಆಳವಾದ ನೋಟಕ್ಕೆ ಧನ್ಯವಾದಗಳು. ಆ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನು ಮುಗಿಸೋಣ.
ಹ್ಮ್ ನಮ್ಮ ಅನುಭವಗಳಲ್ಲಿ ಅರ್ಥವನ್ನು ಹುಡುಕುವುದು ಮಾನವ ಸಹಜ ಗುಣವೇ ಅಥವಾ ಅದರಾಚೆಗಿನ ಯಾವುದೋ ಶಕ್ತಿಯ ಕುರುಹೆ?